ಎಳ್ಳು.
ಅದು ಬಿಟ್ಟು
ಹೊಡಿಲಿ. ರೊಟ್ಟಿ ಆರು ಮಾಣಿಕ್ಲು, ಸಂಗಟಿಗೆ ಹೋಗು ಮಾಣಿಕ್ಯ ಅಂತ ಹೇಳಿ ದೊಡ್ಡೋರು ಹೇಳ್ತಾರೆ.
ಏನಕ್ಕ?
ಸಂಗಟಿಗೆ ಆರು ಮಾಣಿಕ್ಲು, ಥೂ, ರೊಟ್ಟಿಗೆ ಆರು ಮಾಣಿಕ್ಲು, ಸಂಗಟಿಗೆ ಹೋಗು ಮಾಣಿಕ್ಯ ಅಂತ.
ಹಾಂ ಹಾಂ, ಹಂಗಂದ್ರೆ
ಉರುಟು ರೊಟ್ಟಿಗೆ ಜಾಸ್ತಿ ಒಂದು ಮರ ಹಿಟ್ಟಿಗೂ ಒಂದು ಗಿಣ್ಣಿ.
ಹಾಂ ಹಾಂ, ಏನದು ಹೇಳ್ಬಿಟ್ಟಕ್ಕ? ಉಪ್ಪು ಉಪ್ಪು ಹಾಕ್ತಾ ಇದ್ನಿ ಅಂತೇಳು. ಉಪ್ಪು ಹಾಕ್ತಾ ಇದ್ನಿ ಫ್ರೆಂಡ್ಸ್.
ಸಂಸ್ಕೃತ ಶಾಕ್ ಶಾಕ್ ಶಾಕ್.
ಇಲ್ಲಡ welcome to my channel ಅಂತೇಳ.
ಅಮ್ಮ, ನಾನು ಮಕ್ಕಳು ತೊಳಿಲ್ಲ, ಅದೆಲ್ಲ ಈಗಲೇ ಶಿಶನ್ ಹಾಕಲ್ಲ ಇದು.
ಏನು ಮಾಡ?
ಹುಡ್ಕ ಅಂತ ಹೇಳ್ಬಿಟ್ಟು ಅಮ್ಮನ ಕುರ್ಲಿ ಕೊಲ್ಟೋಗಳು. ನಡಿ ಮನೆಗೆ ಇದೇ ಚಿಕ್ಕದು ಒಲೆಗಿರ್ತದೆ ನೋಡ, ಅವಾಗ ಕೆಳಗೆ ಇಸ್ಕಟ್ಟಿ ಬಿಡೋದು, ನಡಿ ಮನೆಗೆ ಒಲಿಕ್ಕೆನೋದು. ಹಿಂಗೆ ಬರೋ ತೊಡಕೆಲ್ಲ ಹಿಂಗೆ ಸುಟ್ಟು ಮಾಡೋದು. ಕರೆಕ್ಟಾಗಿ 12 ಗಂಟೆಗೆ ಎತ್ಕೊಂಡ್ರೆ 3 ಗಂಟೆ ಆಗೋತು ಒಲೆಗೆ. ನಡಿ ಮನೆ ಫೋಟೋ ಒಲಿಕ್ಕೆಂದು
ಹಳೆ ಮನೆ ಅದೇ ಟಿವಿ ನೋಡ್ಕೊಂಡು ಮಾಡ್ಬೋದಂತ.
ಟಿವಿ ನೋಡಿ, ಟಿವಿ ನೋಡ್ಕೊಂಡು, ಟಿವಿ ಇರ್ತದೆ. ಹ್ಞೂ, ಟಿವಿ ನೋಡ್ಕೊಂಡು,
ಟಿವಿ ನೋಡ್ಕೊಂಡು ಮಾಡಿದ್ರೆ ಆತ 3 ಗಂಟೆ ಆಗ್ತದೆ, 6 ಗಂಟೆ ಆಗ್ತದೆ.
ಟಿವಿ ನೋಡ್ಕೊಂಡು ಮೂಲೆ ಕುತ್ಕೊಂಡ್ರೆ ಟಿವಿ ಇರಲ್ದಲ್ಲ, ನೋಡೋಕ್ಕಾಗಲ್ದಲ್ಲ.
ನೋಡು ಹೇಳ್ತದ ಇಲ್ಲ. ಈ ಸೈಡ್ ನಮ್ಮ ಸುಜಾಕ್ನು ರೊಟ್ಟಿಗೆ ಮಾಡ್ತಾವಳೆ ನೋಡಿ ಫ್ರೆಂಡ್ಸ್. ರೊಟ್ಟಿಗೆ ಹೆಂಗ್ ತಟ್ಟೋದಂತ ಈಗ ಕಲ್ಸ್ಕೊಡ್ತಾಳೆ. ಹೆಂಗ್ ತಟ್ಟೋದು ಹೇಳಕ್ಕ, ಬಾಯ್ ಬಿಟ್ಟ ಕೌ ಹೇಳು, ಬಾಯ್ ಬಿಟ್ಟು ಹೇಳು. ಅವ್ರು ಕೇಳ್ತಾರೆ ಇನ್ನೊಂದ್ಸಲ ರೊಟ್ಟಿಗೆ ಹೆಂಗ್ ಮಾಡೋದು ಹೇಳ್ಕೊಡಕ್ಕಂತ. ಹಿಂಗೊಂದು ಬಟ್ಟೆ ಹಾಕೊಂಡು ಒಂದು ಉಂಟು ಎತ್ಕೊಂಡು ಹಾಕಿ ಹಿಂಗೆ ಕೈಯಲ್ಲಿ ತಟ್ತಾ ಇದ್ರೆ ಆಗೋಯ್ತು ಫ್ರೆಂಡ್ಸ್, ಅಷ್ಟೇ ಈಸಿ.
ಸುಡ್ತಾ ಆಗ್ತದೆ, ಬೆಲ್ಲ ಪಡಿಕೆ ಶೇಗು ಬರ್ಬಿಡ್ತದೆ.
ಜಾಸ್ತಿ ಪಲ್ಸ್ನಾಗೂ ಬೇಡ, ಮಂದಗನೂ ಬೇಡ, ಮೀಡಿಯಮ್ ಆಗಿ ತಟ್ಕೊಳ್ಳಿ. ತಟ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಆ ರೀತಿ ಪೀಸ್ ಮಾಡ್ಕೋಬೇಕು. ಸಿಟ್ ಸಿಟ್ ಅಂತದ ಅಕ್ಕ, ಸಾಕಾ?
ಇರು ಇರು, ಸುಟ್ಟಿಟ್ಟಲ್ಲ.
ಕರ್ಗ ಏಕಮ್ಮ ಆಮೇಲೆ
ಇಲ್ಲ ಇಲ್ಲ, ಸುಟ್ಟಿಟ್ಟಲ್ಲಿರು.
ಅಂತది. ಓಯ್
ಹಾಂ ಹಾಂ, ಎತ್ತು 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 ಸಣ್ಣ ಮುಗಿಸ್ಬೇಕು. ಬಾಣಲೆ ಬೇಡ, ಬಾಣಲೆ ತಿರುಗ್ತದೆ.
ಹಿಂಗೆ ಹರಡಿ ಆರಕ್ಕೆ ಬಿಟ್ಬಿಡಿ. ಸ್ವಲ್ಪ ಹೊತ್ತು ಆರಿದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ಇವಕ್ಕೆ ಎಣ್ಣೆ ಖರ್ಚು ಇಲ್ಲ, ತಿಂದರೆ ಒಳ್ಳೇದು ತಾನೆ. ರಾಗಿಟ್ಟ ಶಕ್ತಿ ಕೊಡ್ತದೆ, ಮೂಳೆಗೂ ಒಳ್ಳೇದಲ್ಲಕ್ಕ.
ಅಂತ ಕೂಗ್ಲದೆ.
ನಾನು ವೀಡಿಯೋಕ್ಕೋಸ್ಕರ ಎಲ್ಲ ಹೇಳ್ತಾ ಇರೋದು. ಇವಾಗ ಎಳ್ಳು ಕಡ್ಬೀಜ ಎಲ್ಲ ಒಳ್ಳೇದಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ತಿರ್ಗಿ ಚಳಿಗಾಲಾಗ ಹಿಂಗೆ ಸೀಳು ಬಿಡ್ತದೆ ನೋಡು, ಎಣ್ಣೆ ಅಂಶ ಇಲ್ಲ ಅಂದ್ರೇ ಸೀಳೋದು ಜಾಸ್ತಿ, ಅದಕ್ಕೂ ಒಳ್ಳೇದಲ್ಲ. ಕಳ್ಬೀಜಾಗ ಎಣ್ಣೆ ಅಂಶ ಇರ್ತದೆ, ಎಳ್ಳಾಗಿರ್ತದೆ, ಒಳ್ಳೇದು. ಆ ಕಾಲಾಗ ದೊಡ್ಡವ್ರು ಕಂಡಿಡ್ದಿರೋದು ಇವನ್ನೆಲ್ಲ, ಏನು ಸುಮ್ಮನೆನಾ ಒಳ್ಳೇದಂತಲೇ ಕಂಡಿಡ್ದಿರೋದು. ಇಂಥವೆಲ್ಲ ಮಾಡಿ ತಿನ್ನೋದು. ಇವಾಗೆಲ್ಲ ಇವೆಲ್ಲ ಜಾಸ್ತಿ ಮಾಡಿ ತಿನ್ನಲ್ದ, ಪಿಜ್ಜಾಗಳು ಬರ್ಗರ್ಗಳು ಅಂಥವೇ ಜಾಸ್ತಿ. ಈ ರೊಟ್ಟಿಗಳೆಲ್ಲ ಜಾಸ್ತಿ ತಿನ್ನಲ್ದ. ಸಿಂಪಲ್ಗಾನು ಮಾಡ್ಕೋಬೋದು ಆರಾಮ. ಈಗ ಸುಜಾಕ, ಈ ರೆಸಿಪಿ ಮಾಡೋದು ಯಾರು ಕಲಿಸಿದ್ದ?
ನೋಡಿ.
ಇದು ಮಾಡ್ತಾ ಇದ್ದಲ್ಲ ಈ ರೊಟ್ಟಿಗಳು ಇದೆಲ್ಲ ಅಮ್ಮನ ತಮಿಳ್ನಾಡು ರೆಸಿಪಿ ಹಂಗೇರ ಇದು. ನಮ್ಮ ಅಮ್ಮನ ಕೂಡ ಯಾವಾಗ ಮಾಡ್ಲಮ್ಮ, ನಮ್ಮೂರಾಗ ಯಾರು ಮಾಡ್ಲ ಈ ರೆಸಿಪಿ, ನಾನು ನೋಡಲ್ಲ, ಇವ್ರಾಗ ಮಾಡಲ್ಲ.
ಇವ್ರಾಗ ಮಾಡಲ್ಲ.
ಹಂಗಾರೆ ಇದು ತಮಿಳ್ನಾಡು ರೆಸಿಪಿನೇ. ಅಮ್ಮನ ತಮಿಳ್ನಾಡು ನಿಂಗೆ ಕಲ್ತ್ಕೊಬಂದು ಇಲ್ಲಿ ಮಾಡಿರೋದು. ನಾವು ಮುಂದೆ ತಮಿಳ್ನಾಡು, ನಮ್ಮನ್ನು ಯಾವಾಗ ಮಾಡ್ಲಮ್ಮ, ಅದೇ ನಂಗೆ ಜ್ಞಾಪಕಿಲ್ಲ. ಇದ್ದಿದ್ರೆ ಯಾವಾಗ ನಾವು ಮಾಡಿರೋಳೇನ. ನಮ್ಮನಿರು ಗಂಟ ಓದ್ಕೊಂಡೇ ಇದ್ದು ಅದನ್ನ ಏನೋ ಅಷ್ಟೊಂದು ಅಡುಗೆ ಮನೆ ಅಡುಗೆ ರೂಮ್ಕ ನೋಡೇ ಇಲ್ಲ ನಾನು. ಊಟಕ್ಕೆ ಮಾಡೋದು ಹೆಂಗೆ ಅನ್ನೋದು ಕೂಡ ಕಲೀಲ್ಲ, ತಿಳಿದು.
ಏ ಕಾಮನ್ ಪೆಟ್ಟು ಹೋಗ್ತಿದೆ. ಅಮ್ಮ ಶಾಮ್ಯಾ, ಏ ಶಾಮ್ಯಾ,
ಸಾಕಲ್ಲ?
ಶಾಮ್ಯಾ, ಬಾಯ ಬಾಯ ನಾ ಬಚ್ಚ ಬಾಯ ಬಾಯ.
ಏನಮ್ಮ ಏನಮ್ಮ ಕುಡಿಯ ಕುಡ್ಸ್ಬೇಕಾ? ಹ್ಞೂ ನೋಡ್ಕೊಂಡು ಕಾಲಮ್ಮ ಸಮಯ
కాలు పెట్టలేదు.
ಸಾಕಾ? ಹ್ಞೂ ಸಾಕು. ಮುಗ ಮಲು ಕಾಣಕ್ ತಗೋ ಕುಡುವ.
ಮೊದಲು ಎಳ್ಳನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಆಮೇಲೆ ಕಡಲೆ ಬೀಜ ಹಾಕ್ಕೊಂಡು, ಕಡಲೆ ಬೀಜ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಉಪ್ಪೊಪ್ಪಾಗಿರ್ಬೇಕು ಕಡಲೆ ಬೀಜ.
ಸಾಕಾ?
ಆಮೇಲೆ ಏಲಕ್ಕಿ ಒಂದು 3 ಹಾಕ್ಕೊಂಡಿದ್ದೀವಿ. ಏಲಕ್ಕಿ ನುಣ್ಣಗೆ ಕುಟ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಇದನ್ನು ಕುಟ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಸಾಕಾ?
ಹತ್ರಕ್ಕೆ ಜಾಸ್ತಿ ಪುಡಿ ಮಾಡ್ಬೇಕಕ್ಕ ಬೆಲ್ಲ?
ಇಲ್ಲ, ಸುಮ್ಮನೆ.
ಬೆಲ್ಲ ನಾವು ಫಸ್ಟ್ ತೊಗೊಂಡಿದ್ದು ಕಡಿಮೆ ತೊಗೊಂಡ್ವಿ, ಮತ್ತು ಇನ್ನು ಸ್ವಲ್ಪ ಹಾಕಿದ್ವಿ ಮಧ್ಯದಲ್ಲಿ. ನೀವು ಫಸ್ಟೇ ನಿಮ್ಮ ಮನೇಲಿ ಎಷ್ಟು ಸ್ವೀಟ್ ತಿಂತಾರೋ ಅಷ್ಟು ನೋಡಿಕೊಂಡು ಜಾಸ್ತಿನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ ಸ್ವೀಟ್ ಚೆನ್ನಾಗಿದ್ದರೆ. ಆನ್ ಮಾಡ್ಲಾ? ಹೇಳ್ಬೇಕು ತಾನೆ ಇವಾಗ ಆಗ್ತಾಯಿದ್ನಂತ.
ಆನ್ ಮಾಡಿ ಇರೋದು ನಾನು ಹಂಗೆ.
ಬೆಲ್ಲ ಸ್ವಲ್ಪ ಪಾಕ ಬಂದಮೇಲೆ ಮೊದಲು ಕೊಬ್ಬರಿ, ಆಮೇಲೆ ಕಡಲೆ ಬೀಜ, ಎಳ್ಳು, ಏಲಕ್ಕಿ ಹಾಕ್ಕೊಂಡು ಕುಟ್ಕೊಂಡಿರ್ತೀವಲ್ಲ, ಮಿಕ್ಸಿಗಾದರೂ ಹಾಕ್ಕೊಳ್ಳಿ, ಇಲ್ಲ ಕುಟ್ಕೊಳ್ಳಾದರೂ ಕುಟ್ಕೋಬೋದು. ಕರೆಂಟ್ ಇರಲಿಲ್ಲ, ಅದರಿಂದ ಕುಟ್ಕೊಂಡ್ವಿ ನಾವು. ಅದನ್ನು ಹಾಕೋಬೇಕು. ಆಮೇಲೆ ರೊಟ್ಟಿನೆಲ್ಲ ಸುಟ್ಟು ಅದನ್ನ ಪೀಸ್ಗಳು ಮಾಡ್ಕೊಂಡಿರ್ತೀವಲ್ಲ, ಅದನ್ನ ಹಾಕ್ಕೊಂಡು ಈ ರೀತಿ ಒಲೆ ಮೇಲೇ ಕಲಿಸ್ಕೋಬೇಕು. ಒಲೆ ಮೇಲೆ ಆಗಲ್ಲ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಮಾಡಿದ್ರಿಂದ ಕೆಳಗಡೆ ಇಳಿಸ್ಕೊಂಡು ಮಿಕ್ಸ್ ಮಾಡಿ ಮತ್ತೆ ನಾವು ಗ್ಯಾಸ್ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಈಸಿ, ಟೇಸ್ಟ್ಗೂ ಒಳ್ಳೆಯದು. ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ಸಾಗಿ ಸಹ ಕೊಡ್ಬೋದು, ಇದು ಚೆನ್ನಾಗಿರುತ್ತೆ. 2 ದಿನ 3 ದಿನ ಆದ್ರೂ ಕೆಡಲ್ಲ, ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಮಾಡಿದಾಗ ಬಿಸಿಯಾಗಿ ಮೆತ್ತಗಿರುತ್ತೆ, ಆಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ. ಆದರೂ ತಿನ್ಬೋದು ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೆಲ್ತ್ಗೂ ಸಹ ಒಳ್ಳೇದಿದು. ರಿಚ್ ಕ್ಯಾಲ್ಶಿಯಮ್ ಆ್ಯಂಡ್ ಐರನ್ ಇರುತ್ತೆ ಇದರಲ್ಲಿ. ಎಲ್ಲರೂ ಮಾಡಿ ತಿನ್ನಿ, ಮಕ್ಕಳಿಗೆ ಕೊಡಿ, ಒಳ್ಳೆಯದು. ಬೆಳೆಯೋ ಮಕ್ಕಳಿಗೆ ಒಳ್ಳೆಯದು ಈ ರೀತಿ ರೆಸಿಪಿಗಳು.
ಸೂಪರ್ ಆಗದಲ್ಲ, ತುಪ್ಪಿದ್ದಂಗೆ ಅದೇ, ತುಪ್ಪ ಹಾಕೊಂಡು ತಿಂತಾ ಇದ್ದಂಗೆ ಅದೇ ನಿಜವಾಗ್ಲು.
ಇವು ಕರ್ಗರೆ ಅದಕ್ಕೆ ತಿನ್ನಲ್ಲ ಈ ಬಕ್ಕಿಗಳು, ಈ ಬಕ್ಕಿಗೆ ಕಲ್ತಿರುವ ನಿಂದು.
ನಡಿ.
ಅಲ್ಲ, ಅವನು ತಿನ್ನಲ್ಲ, ಅವನು ತಿನ್ನಲ್ಲ.
ಅದು
అది కలర్ అట్లుంది కదా, అందుకే.
ಇವ್ರು ಹಿಂಗೆ ಕರ್ಗಾರ ತಿನ್ನಲ್ದ ತಿರ್ಗ ಮಟನ್ ಲಿವರ್ ಅವೆಲ್ಲ ಇರ್ತಾವಲ್ಲ, ಅವು ಕೊಟ್ರೇನು ತಿನ್ನಲ್ದ
ನಮ್ಮನೆ ಚಿಕ್ಕೊಂಡು ನಮ್ಮನೆಗೆ ತಿನ್ನಲ್ಲಮ್ಮ.
ಕರ್ಗ ಇರೋದ್ರಕ.
ಇವ್ರು ಯಾರು ತಿನ್ನಲ್ಲ, ದೊಡ್ಡವನ ತಿನ್ನೋದು ನೋಡಿ ಇವಾಗ. ಅವ್ರ ಕರ್ಗತೆ ಇವ್ಳು ಈ ಮಗುವ ಇವ್ ಬಕ್ಕಿಗೆ ಏನೇ ಇವಾಗ?
ಲಿವರ್ ಆಗತ್ತೆ, ಮುಟ್ಟಾಡ್ಕೊಳಲ್ಲ ಅವನು.
ಅದೇ ಈ ಬಕ್ಕಿಗೆ ಇವಾಗ ಏನ್ ಕರೆಯುತ್ತೆ ನೋಡು ಈಗ ಈಗ.
ಸೂಪರ್ ಚೆನ್ನಾಗದಪ್ಪ. ಎಲ್ಲಿ ಈ ಪಕ್ಕ ತಿರ್ಗ, ಈ ಪಕ್ಕ ತಿರ್ಗ. ಹಾಂ ತಿನ್ನು,
సైకిల్.
ನಡಿ ತಕ್ಕೊಡ್ತೀನಿ.